ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮುಳುಗಡೆ ಪ್ರದೇಶದ ಕಟ್ಟಡಗಳಿಗೆ ಮನೆಗಳ ತೆರಿಗೆ, ಕುಡಿಯುವ ನೀರಿನ ತೆರಿಗೆ ಹಾಗೂ ಅಂಗಡಿಗಳ ತೆರಿಗೆಗಳನ್ನು ಸಂಪೂರ್ಣ ಮಾಡಲು ಉಸ್ತುವಾರಿ ಮಂತ್ರಿಗಳಿಗೆ ಮನವಿ. ಬಾಗಲಕೋಟೆ ನಗರದ ಮುಳುಗಡೆ ಪ್ರದೇಶದ ಕಟ್ಟಡಗಳಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಜ್ಯ ಸರ್ಕಾರ ನಗರಸಭೆಯವರು ಮನೆಗಳ ತೆರಿಗೆಗಳನ್ನು ಪರೀಕ್ಷಿಸಬಾರದೆಂದು ಆದೇಶ ಕೊಟ್ಟರು. ಎರಡು ಸಾವಿರನೇ ಇಸ್ವಿಯಲ್ಲಿ ನಗರಸಭೆಯವರು ಸ್ವಯಂ ಆಸ್ತಿ ತೆರಿಗೆ ನೆಪದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ತೆರಿಗೆಗಳನ್ನು ಭರಣ ಮಾಡಿಸಿಕೊಳ್ತಾ ಇದೆ. ವಿಶೇಷವಾಗಿ ಸಂತ್ರಸ್ತರಿಗೆ ವ್ಯಾಪಾರ ವಹಿವಾಟುಗಳ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಅದರಲ್ಲಿ ದುಬಾರಿ ತೆರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ನಗರಸಭೆಯಿಂದ ಬಾಕಿ ಪ್ರಮಾಣ ಪತ್ರವನ್ನ ಸಲ್ಲಿಸಿದಾಗ ಪರಿಹಾರ ಧನ ಪಡೆಯಲು ಸಾಧ್ಯ. ಇದರಿಂದ ಸಂತ್ರಸ್ತರ ತೊಂದರೆ ಹೇಳತೀರದಾಗಿದೆ. ಈಗಾಗಲೇ ಅಧಿಕ ಸಂಖ್ಯೆಯಲ್ಲಿ ಸಂತ್ರಸ್ತರು ನವನಗರಕ್ಕೆ ಸ್ಥಳಾಂತರಗೊಂಡ ಕಾರಣ ಯಾವುದೇ ತರಹದ ವ್ಯಾಪಾರ ವಹಿವಾಟುಗಳು ಇಲ್ಲದೆ ಸಂಕಷ್ಟದಲ್ಲಿ ಇದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಮುಳುಗಡೆ ಪ್ರದೇಶದ ಕಟ್ಟಡಗಳಿಗೆ ಮನೆಗಳ ಕುಡಿಯುವ ನೀರಿನ ತೆರಿಗೆ ಹಾಗೂ ಅಂಗಡಿಗಳ ತೆರಿಗೆಗಳನ್ನು ಸಂಪೂರ್ಣ ಮನ್ನಾ ಮಾಡಲು ಇಂದು ರಾಜ್ಯದ ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಶ್ರೀ ಆರ್ ಬಿ ತಿಮ್ಮಾಪುರ್ ಇವರಿಗೆ ಭೇಟಿ ಮಾಡಿ ಸಂತ್ರಸ್ತರ ಪರವಾಗಿ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ನಡುಗಡ್ಡೆ ಹೋರಾಟ ಸಮಿತಿ ಅಧ್ಯಕ್ಷ ಎಎ ದಂಡಿಯ ಇವರು ಮಂತ್ರಿಗಳಿಗೆ ಸಂತ್ರಸ್ತರ ತೊಂದರೆಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಇದಕ್ಕೆ ಸ್ಪಂದಿಸಿದ ಮಂತ್ರಿಗಳು ಈ ತೆರಿಗೆಗಳನ್ನು ಮನ್ನಾ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬಿಟಿಡಿಎ ಮಾಜಿ ಸದಸ್ಯ ಜಿಎಂ ಟಂಕಸಾಲಿ, ನಗರಸಭೆ ಮಾಜಿ ಸದಸ್ಯೆ ಹಾಗೂ ಕಾಂಗ್ರೆಸ್ ಪಕ್ಷದ ಸೇವಾದಳ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ಮಂಜುಳಾ ಭೂಸಾರೆ ಮಿರಜ್ಕರ್ ಸಂಗಮ ಮತ್ತಿತರರು ಹಾಜರಿದ್ದರು.
ಇದು ಸ್ವಯಂ ಆಸ್ತಿ ತೆರಿಗೆ ಘೋಷಣೆಗಳಾದಾಗ ಅದು ಬಾಗಲಕೋಟೆ ಹೊರತುಪಡಿಸಿ ಮಾಡಬಹುದಾಗಿತ್ತು. ಆದರೆ ಬಾಗಲಕೋಟೆಯನ್ನು ಅದರಲ್ಲಿ ಸೇರಿಸಿರೋದ್ರಿಂದ ಈ ಮುಳುಗಡೆ ಸಂತ್ರಸ್ತರಿಗೆ ಇದು ತುಂಬ ಕಷ್ಟದಾಯಕ ಆಗಿದೆ, ಸ್ವಲ್ಪ ತೆರಿಗೆ ಕಟ್ಟಲಿಕ್ಕೆ.
ಮಾತಾಡ್ತೀನಿ, ಇಮಿಡಿಯೇಟ್ ಇಮಿಡಿಯೇಟ್ ಮಾತಾಡ್ತೀನಿ,
ಮತ್ತು ಈ ಆದೇಶದ ಪ್ರಕಾರ ಮಾತಾಡಿ ನಮಗೊಂದು ದಯವಿಟ್ಟು ಉತ್ತರ ಕೊಟ್ಟರೆ ಭಾಳ ದಯವಿಟ್ಟು.
ತಿಳಿಸ್ತೀನಿ.